ನಮಸ್ತೆ ಸ್ನೇಹಿತರೆ, welcome to RockDEV_vlogs. ಸ್ನೇಹಿತರೆ, ಪ್ರಯಾಗರಾಜದಲ್ಲಿ ಕುಂಭಮೇಳ ನಡೆಯುತ್ತಿರುವುದು ನಿಮ್ಮೆಲ್ಲರಿಗೆ ತಿಳಿದಿರುವ ವಿಷಯ. ಆದರೆ ಇಲ್ಲಿನ ಕೇಂದ್ರ ಬಿಂದುವಾಗಿರತಕ್ಕಂಥ ನಾಗಸಾಧುಗಳ ಬಗ್ಗೆ ನಿಮಗೆ ಎಷ್ಟು ತಿಳಿದಿದೆ? ನಾಗಸಾಧುಗಳು ಅಂದರೆ ವಿವಸ್ತ್ರರಾಗಿ ಜಟೆಯನ್ನು ಬಿಟ್ಟು ಮೈತುಂಬ ಭಸ್ಮ ಧರಿಸಿ ಸದಾ ಶಿವಸ್ಮರಣೆ ಮಾಡುವವರು ಅಂತ. ಆದರೆ ಈ ನಾಗಸಾಧುಗಳು ಸನಾತನ ಧರ್ಮವ ರಕ್ಷಣೆ ಮಾಡೋದಕ್ಕೆ ದೊಡ್ಡ ಯುದ್ಧವನ್ನೇ ಮಾಡಿದ್ದಾರೆ ಅಂದರೆ ನೀವು ನಂಬ್ತೀರಾ? ಈ ವಿಡಿಯೋನ ಪೂರ್ತಿ ನೋಡಿ, ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ನಮ್ಮ ಪುಸ್ತಕಗಳು ಮತ್ತು ಚರಿತ್ರೆ ತಿಳಿಸಿದ ನಿಜ ಇದು. ಯಾವಾಗಲೂ ದೈವ ಸ್ಮರಣೆ ಮಾಡೋ ಸಾಧುಗಳು ಆಯುಧಗಳನ್ನು ಹಿಡಿದು ದೈವ ಸೈನ್ಯವಾಗಿ ಮಾರ್ಪಟ್ಟು ಅರಾಜಕತೆಯನ್ನು ಮಾಡುತ್ತಿದ್ದ ಅಫಘಾನಿ ಸೈನ್ಯವನ್ನು ಹುಚ್ಚು ನಾಯಿಯಂತೆ ಒಡೆದು ಓಡಿಸಿದ ಕಥೆ ಇದು. ಛತ್ರಪತಿ ಶಿವಾಜಿ, ಕೃಷ್ಣ ದೇವರಾಯ, ಚಂದ್ರಗುಪ್ತ ಮೌರ್ಯ, ರಾಜರಾಜ ಚೋಳ, ಇಮ್ಮಡಿ ಪುಲಕೇಶಿ ಇನ್ನು ಹಲವರು ಅದ್ಭುತವಾದ ಸಾಮ್ರಾಜ್ಯವನ್ನು ನಿರ್ಮಿಸಲು ಕಷ್ಟಪಟ್ಟರೆ, ಇನ್ನು ಹಲವರು ಭೀಕರವಾಗಿ ಆ ರಾಜ್ಯಗಳನ್ನು ಕಾಪಾಡೋದಕ್ಕೆ ಹೋರಾಟ ಮಾಡಿದರು. ಇವರೆಲ್ಲರ ಹೋರಾಟ ಒಂದಕ್ಕಾಗಿಯೇ, ಭಾರತ ದೇಶ, ದೇಶದಲ್ಲಿನ ಧರ್ಮ. ಇವರೆಲ್ಲರ ಬಗ್ಗೆ ವಿಡಿಯೋದಲ್ಲಿ ಅಥವಾ ಪುಸ್ತಕದಲ್ಲಿ ಎಲ್ಲೋ ಒಂದು ಕಡೆ ತಿಳಿದುಕೊಂಡಿರ್ತೀರ. ಆದರೆ ಅದೇ ಧರ್ಮಕ್ಕೋಸ್ಕರ ಇವರಿಗಿಂತ 5 ಪಟ್ಟು ದೊಡ್ಡದಾದ ಸೈನ್ಯದ ಜೊತೆಗೆ ಹೋರಾಡಿ ಗೆದ್ದ ನಾಗಸಾಧುಗಳು ತಮ್ಮ ಪ್ರಾಣಗಳನ್ನು ತ್ಯಾಗ ಮಾಡಿ ಧರ್ಮವನ್ನು ಕಾಪಾಡಿದರು. ಬ್ಯಾಟಲ್ ಆಫ್ ಗೋಕುಲ್ ಅಂತ ಕರೆಯಲ್ಪಡುವ ಯುದ್ಧದ ಬಗ್ಗೆ ನಮ್ಮಲ್ಲಿ ಬಹಳ ಕಡಿಮೆ ಜನಕ್ಕೆ ಗೊತ್ತು. ಆದರೆ ಈ ಯುದ್ಧದ ಬಗ್ಗೆ ಎಲ್ಲಿ ಹುಡುಕಿದ್ರೂ ನಮಗೆ ತಿಳಿಯೋದು ಬಹಳ ಕಡಿಮೆ ಸಂಗತಿಗಳು ಮಾತ್ರ. ಅದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈಗ ಕಥೆಯೊಳಗೆ ಹೋಗೋಣ. ಎಲ್ಲೋ ಹಿಮಾಲಯದಲ್ಲಿ ಧ್ಯಾನ ಮಾಡುತ್ತಾ ಕುಂಭಮೇಳಗಳಲ್ಲಿ ಕಾಣಿಸಿಕೊಳ್ಳುವ ಈ ನಾಗಸಾಧುಗಳು ಯುದ್ಧ ಮಾಡ್ತಾರ? ಇದೇ ಅಲ್ವಾ ನಿಮ್ಮ ಡೌಟು? ನಿಮ್ಮ ಡೌಟು ಕ್ಲಿಯರ್ ಆಗಬೇಕು ಅಂದರೆ ನಾವು 8ನೇ ಶತಮಾನಕ್ಕೆ ಹೋಗಬೇಕು. ಆದಿ ಶಂಕರಾಚಾರ್ಯರು ಹಿಂದೂ ಧರ್ಮವನ್ನು ಭಾರತ ದೇಶದಲ್ಲಿ 4 ದಿಕ್ಕಿಗೂ ಪ್ರಚಾರ ಮಾಡಲು 4 ದಿಕ್ಕುಗಳಲ್ಲಿ 4 ಮಠಗಳನ್ನು ಸ್ಥಾಪನೆ ಮಾಡಿದರು. ಅವೇ ಬದ್ರಿನಾಥ, ದ್ವಾರಕ, ಜಗನ್ನಾಥಪುರಿ, ಶೃಂಗೇರಿಯ ಶಾರದಾ ಪೀಠ. ಮಠಗಳನ್ನು ಸ್ಥಾಪನೆ ಮಾಡಿದ 1000ರಿಂದ 1500 ವರ್ಷಗಳ ನಂತರ ಭಾರತಕ್ಕೆ ವಿದೇಶಿ ರಾಜರ ಆಕ್ರಮಣದ ದೊಡ್ಡ ಗಂಡಾಂತರ ಇದೆ ಎಂದು ಮುಂದೆ ತಿಳಿದು ಅವರನ್ನು ಸಮರ್ಥವಂತವಾಗಿ ಎದುರಿಸಲು ಸಿದ್ಧರಾದರು. ಇದರ ಭಾಗವಾಗಿ ಒಂದು ವರ್ಗದ ಸಾಧುಗಳನ್ನು ಅವರಿಗೆ ವೇದ ಮಂತ್ರಗಳು ಅಷ್ಟೇ ಅಲ್ಲದೆ ಯುದ್ಧ ವಿದ್ಯೆಗಳನ್ನು ಅಭ್ಯಾಸ ಮಾಡಿ ಎಂದು ಪ್ರೋತ್ಸಾಹ ಮಾಡಿದರು. ಈ ಯುದ್ಧ ವಿದ್ಯೆಗಳನ್ನು ಅಭ್ಯಾಸ ಮಾಡಲು ತರಬೇತಿ ಕೇಂದ್ರಗಳನ್ನು ಕೂಡ ಸ್ಥಾಪನೆ ಮಾಡಿದರು. ಇವುಗಳನ್ನೇ ಈಗ ಅಖಾರಗಳು ಅಂತ ಕರೆದರು. ಹಾಗೆ ಏರ್ಪಟ್ಟ ಸಾಧುಗಳ ಗುಂಪೆ ನಾಗಾ ಸಾಧುಗಳು.
ಕಠೋರ ದೀಕ್ಷೆಯ ಜೊತೆಗೆ ಯುದ್ಧ ವಿದ್ಯೆಗಳನ್ನು ಕೂಡ ಇವರು ಕಲಿತ ಕಾರಣ ಇವರು ದೈವ ಸೈನಿಕರಾಗಿ ಬದಲಾದರು. ಧರ್ಮಕ್ಕೆ ಎಲ್ಲಾದರೂ ಅಪಾಯ ಉಂಟಾದರೆ ಅಲ್ಲಿ ಪ್ರತ್ಯಕ್ಷವಾಗಿ ಅಂಥವರ ಅಂತ್ಯವನ್ನು ಕಾಣಿಸಿದವರು. ಇವತ್ತಿಗೂ ಕೂಡ ಭಾರತ ದೇಶದಲ್ಲಿ ಆದಿಶಂಕರಾಚಾರ್ಯರು ಸ್ಥಾಪಿಸಿದ 13 ಅಖಾರಗಳು, ಅಂದರೆ ಸಾಧುಗಳು ಯುದ್ಧ ವಿದ್ಯೆ ಕಲಿಯುವ ಸ್ಥಳಗಳು ಈವಾಗಲೂ ಕಾರ್ಯಸಿದ್ಧವಾಗಿವೆ. ಅದು 1757ನೇ ವರ್ಷ. ಅಹಮದ್ ಶಾ ಅಬ್ದಾಲಿ ಎನ್ನುವ ಕ್ರೂರ ಅಫ್ಘಾನಿ ರಾಜ ತನ್ನ ಮತದ ಆಧಿಪತ್ಯ ಸ್ಥಾಪನೆ ಮಾಡಲು ಮತ್ತು ಹಿಂದೂಗಳ ಆಧ್ಯಾತ್ಮಿಕ ಸಂಪತ್ತನ್ನು ನೆಲಸಮ ಮಾಡಲು ಭಾರತ ದೇಶದ ಮೇಲೆ ದಂಡಯಾತ್ರೆಯನ್ನು ಪ್ರಾರಂಭಿಸ್ತಾನೆ. ಅಪಾರ ಬಲವನ್ನು ಹೊಂದಿದ್ದ 30,000 ಸೈನಿಕರ ಸೈನ್ಯದೊಂದಿಗೆ ಮಥುರದ ಬೃಂದಾವನದ ಮೇಲೆ ದಂಡಯಾತ್ರೆ ಮಾಡಿದ. ಆಗಿನ ರಾಜನಾದ ರಾಜ ಜವಾಹರ್ ಸಿಂಗ್ ತನ್ನ ಸೈನ್ಯದಿಂದ ಇವರನ್ನು ತಡೆಯಲು ಎಷ್ಟೋ ಕಷ್ಟಪಟ್ಟ. ಆದರೆ ಮತೋನ್ಮಾದ ಅಫ್ಘಾನಿ ಸೈನಿಕರನ್ನು ತಡೆಯೋದ್ರಲ್ಲಿ ಅವನಿಂದ ಸಾಧ್ಯವಾಗಲಿಲ್ಲ. ಅವನನ್ನು ಸೋಲಿಸಿದ ನಂತರ ಅಮಾಯಕ ಪ್ರಜೆಗಳ ಮೇಲೆ ತನ್ನ ಪ್ರತಾಪವನ್ನು ತೋರಿಸುತ್ತಾ ಅಬ್ದಾಲಿ ಸಿಕ್ಕ ಸಿಕ್ಕವರ ತಲೆಯನ್ನು ಕಡ್ದ, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರವನ್ನು ಎಸಗಿದ, ಸಣ್ಣ ಮಕ್ಕಳನ್ನು ಬಿಡದೆ ಕಿರಾತಕವಾಗಿ ಸಾಯಿಸಿದ. ಇವರ ಅರಾಜಕತೆಯನ್ನು ತಡೆಯಲಾರದೆ ಅಲ್ಲಿನ ಹೆಂಗಸರು ಅವರ ಕೈಯಲ್ಲಿ ಭಯಂಕರವಾಗಿ ಸಾಯುವುದರ ಬದಲು ಯಮುನಾ ನದಿಯಲ್ಲಿ ಧುಮುಕಿ ಸಾಯುವುದು ಮೇಲು ಎಂದು ನದಿಗೆ ಬಿದ್ದು ಆತ್ಮಹತ್ಯೆ ಮಾಡಿಕೊಳ್ತಾರೆ. ಇದನ್ನೆಲ್ಲ ಕೇಳಿದ ಮೇಲೆ ಅಫ್ಘಾನಿ ಸೈನ್ಯದ ಕ್ರೂರತೆ ಎಷ್ಟಿತ್ತು ಅಂತೇಳಿ ನಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಶ್ರೀಕೃಷ್ಣ ನೆಲೆಸಿದ್ದ ಪುಣ್ಯ ಭೂಮಿ ಅಂತ ಎಷ್ಟೋ ಪವಿತ್ರವಾಗಿ ಕಾಣುವ ಬೃಂದಾವನದಲ್ಲಿ ಎಲ್ಲಿ ನೋಡಿದರೂ ಮರಣ ಮೃದಂಗ, ಎಷ್ಟೋ ಸಾವುಗಳನ್ನು ನೋಡಬೇಕಾಗಿ ಬಂತು ಆ ನೆಲ. ಇನ್ನು ಕೆಟ್ಟದಾಗಿ ಹೇಳಬೇಕು ಅಂತಂದರೆ ಅವತ್ತು ಆ ಯಮುನಾ ನದಿಯಲ್ಲಿ ಹರಿದಿದ್ದು ನೀರಲ್ಲ, ಅಮಾಯಕ ಜನರ ರಕ್ತದ ಕೋಡಿ. ಗೋಕುಲದಲ್ಲಿದ್ದ ಶ್ರೀಕೃಷ್ಣ ಮಂದಿರದ ಮೇಲೆ ಇವರ ಕಣ್ಣು ಬಿದ್ದಿತ್ತು. ಅದನ್ನು ಧ್ವಂಸ ಮಾಡಲು ಸೈನ್ಯ ಸಿದ್ಧವಾಗಿ ತೆರಳುತ್ತಿತ್ತು. ಅಷ್ಟೊತ್ತಿಗಾಗಿ ಎರಡು ನಗರಗಳನ್ನು ಧ್ವಂಸ ಮಾಡಿದ್ದ ಆನಂದದಿಂದ ಅಬ್ದಾಲಿ ತನ್ನ ಸೈನ್ಯಾಧಿಕಾರಿಯಾದ ಸರ್ದಾರ್ ಖಾನ್ಗೆ 20,000 ಸೈನಿಕರನ್ನು ಕೊಟ್ಟು ಗೋಕುಲದ ಮೇಲೆ ದಾಳಿ ಮಾಡಲಿಕ್ಕೆ ಕಳಿಸ್ತಾನೆ. ಸರ್ದಾರ್ ಖಾನ್ ಒಬ್ಬ ಕಿರಾತಕ. ತನ್ನ 20,000 ಸೈನಿಕರ ಪೈಶಾಚಿಕ ಆನಂದದಿಂದ ಗೋಕುಲದ ಮೇಲೆ ದಾಳಿ ಮಾಡಲು ಮುಂದಾದ. ದಾರಿ ಮಧ್ಯದಲ್ಲಿ ಅವನಿಗೆ ಬಿಳಿ ಧೂಳಿನ ಹೊಗೆ ತಮ್ಮ ಕಡೆಯೇ ಬರುತ್ತಿರುವುದು ಕಾಣಿಸುತ್ತೆ. ಮುಂದೆ ಮುಂದೆ ಹೋಗುತ್ತಿದ್ದಂತೆ ಹರ ಹರ ಮಹಾದೇವ ಎನ್ನುವ ಶಬ್ದಗಳು ಭಾರಿಯಾಗಿ ಕೇಳಿಸುತ್ತೆ.
ಅಲ್ಲಿ ಏನು ನಡೀತಾ ಇದೆ ಅನ್ನೋದು ಸರ್ದಾರ್ ಖಾನ್ ಮತ್ತು ಅವನ ಸೈನಿಕರಿಗೆ ಅರ್ಥವಾಗ್ತಾ ಇಲ್ಲ. ಬರ್ತಿರೋದು ಯಾರು ನೋಡೋಣ ಎಂದು ವೇಗವಾಗಿ ಮುಂದೆ ತೆರಳುತ್ತಿರುವಾಗ ಸ್ವಲ್ಪ ಮುಂದೆ ಹೋಗಿ ನೋಡಿದಾಗ ಅವರಿಗೆ ಒಂದು ದೊಡ್ಡ ಸಾಧುಗಳ ಸೈನ್ಯ ಕಾಣಿಸುತ್ತೆ. ಮೈತುಂಬ ಬೂದಿಯನ್ನು ಬಳಿದುಕೊಂಡು ಕೈಯಲ್ಲಿ ತ್ರಿಶೂಲ ಹಿಡಿದು ಉದ್ದನಾದ ತಲೆ ಕೂದಲು ಬಿಟ್ಟು ಹರ ಹರ ಮಹಾದೇವ ಎನ್ನುತ್ತಾ 4000 ಸಾಧುಗಳು ಕಂಡರು. ಅವರ ವೇಷಭೂಷಣ ನೋಡಿದ ಅಫ್ಘಾನಿ ಸೈನಿಕರು ಹೀಯಾಳಿಸಿ ನಗುತ್ತಾ, ಕೋಲಿನಂತಹ ಶರೀರ, ಕೈಯಲ್ಲಿ ತ್ರಿಶೂಲ ಕೂಡ ಹಿಡಿಯಲು ಆಗದ ಭುಜಗಳಲ್ಲಿ ಮೈತುಂಬ ಬೂದಿ ಬಳಿದುಕೊಂಡಿರುವ ಇವರು ನಮ್ಮ ಸೈನ್ಯದ ಜೊತೆ ಯುದ್ಧ ಮಾಡುವುದು, ನಮ್ಮನ್ನು ಸೋಲಿಸುವುದು ಎಂದು ಹೀಯಾಳಿಸಿ ನಗುತ್ತಿದ್ರು. ಸರ್ದಾರ್ ಖಾನ್ ತನ್ನ ಸೈನ್ಯಕ್ಕೆ ಇವರನ್ನೆಲ್ಲ ಪಕ್ಕಕ್ಕೆ ಬಿಸಾಡಿ ಮುಂದೆ ನಡೆಯಿರಿ ಎಂದು ಆದೇಶ ಮಾಡ್ತಾನೆ. ಕಠಿಣವಾದ ಯುದ್ಧ ನೈಪುಣ್ಯವನ್ನು ಕಲಿತಿದ್ದ ಆ ನಾಗಸಾಧುಗಳು ತಮ್ಮ 4000 ಸೈನ್ಯದೊಂದಿಗೆ ಒಂದೇ ಬಾರಿ ಅಫ್ಘಾನಿ ಸೈನಿಕರ ಮೇಲೆರಗ್ತಾರೆ. ಸಿಕ್ಕ ಸಿಕ್ಕವರನ್ನ ತಮ್ಮ ತ್ರಿಶೂಲದಿಂದ ಎದುರಾಳಿಗಳ ಎದೆಯನ್ನ ಸೀಳುತ್ತಾ ಚಿರತೆಯಂತೆ ಯುದ್ಧ ಭೂಮಿಯಲ್ಲಿ ಸಂಹಾರ ನಡೆಸುತ್ತಿದ್ದಾರೆ. ಭೀಕರವಾಗಿ ಯುದ್ಧ ಮಾಡುತ್ತಾ ಶತ್ರುಗಳ ಎದೆಯಲ್ಲಿ ಭಯವನ್ನ ಹುಟ್ಟಿಸಿದ್ದಾರೆ. ತ್ರಿಶೂಲದಿಂದ ಒಬ್ಬೊಬ್ಬರನ್ನೇ ಸಂಹಾರ ಮಾಡುತ್ತಾ ಹರ ಹರ ಮಹಾದೇವ ಎಂದು ಗರ್ಜಿಸುತ್ತಾ ಸಮುದ್ರದ ಅಲೆಯಂತೆ ಎದುರಾಳಿಗಳ ಮೇಲೆರಗುತ್ತಿದ್ದಾರೆ. ನಾಗಸಾಧುಗಳ ವೀರ ಪರಾಕ್ರಮವನ್ನು ನೋಡಿ ಅಫ್ಘಾನಿ ಸೈನ್ಯದಲ್ಲಿನ ಸೈನಿಕರ ಬೆನ್ನಲ್ಲಿ ಭಯ ಆವರಿಸಿತ್ತು. ಸಿಂಹದಂತೆ ಜಿಗಿದು ತ್ರಿಶೂಲ ಪ್ರಹಾರ ಮಾಡುತ್ತಿರುವ ಸಾಧುಗಳನ್ನು ತಡೆಯಲಾಗದೆ ಅಫ್ಘಾನಿ ಸೈನ್ಯ ಹಿಂತಿರುಗಿ ಓಡಿ ಹೋಗಿತ್ತು. ಮತ್ತೊಮ್ಮೆ ಗೋಕುಲದ ಹೆಸರು ಕೇಳಿದರೆ ಸಾಕು ಭಯದಿಂದ ನಡುಗುವಂತೆ ಮಾಡಿದ್ದರು ಆ ನಾಗಸಾಧುಗಳು. ಈ ಯುದ್ಧದಲ್ಲಿ ಭಾಗಿಯಾಗಿದ್ದ 4000 ನಾಗಸಾಧುಗಳಲ್ಲಿ ಅರ್ಧದಷ್ಟು ಸಾಧುಗಳು ತಮ್ಮ ಪ್ರಾಣ ತ್ಯಾಗ ಮಾಡಿದ್ದರು. ಆದರೆ ತುಂಬ ಸಂಕಟವಾಗುವ ವಿಷಯ ಅಂತಂದರೆ ನಾಗಸಾಧುಗಳ ಧೈರ್ಯ, ಅವರ ಪ್ರಾಣ ತ್ಯಾಗ ಚರಿತ್ರೆಯ ಪುಟಗಳಲ್ಲಿ ಅಳಿದು ಹೋಗಿರುವುದು. ಈ ನಾಗಸಾಧುಗಳು ಬರೀ ಗೋಕುಲ ಯುದ್ಧದಲ್ಲಿ ಅಷ್ಟೇ ಅಲ್ಲದೆ ಇಂತಹ ಅನೇಕ ಯುದ್ಧಗಳಲ್ಲಿ ಧರ್ಮ ಹಾಗೂ ಪ್ರಜೆಗಳ ರಕ್ಷಣೆಯಲ್ಲಿ ಭಾಗಿಯಾಗಿದ್ದಾರೆ. 1666ರಲ್ಲಿ ಔರಂಗಜೇಬ ಹಿಂದೂಗಳ ಪವಿತ್ರ ಸ್ಥಳವಾದ ಕಾಶಿ ವಿಶ್ವನಾಥ ದೇವಸ್ಥಾನದ ಮೇಲೆ ದಾಳಿ ಮಾಡಲು ಪ್ರಯತ್ನಿಸಿದಾಗ ನಾಗಸಾಧುಗಳು ಔರಂಗಜೇಬನ ಸೈನ್ಯವನ್ನು ತಡೆದು ಪುಡಿ ಪುಡಿ ಮಾಡಿ ಸೋಲಿಸಿದ್ದರು.
ಹಾಗೆ 1751ರಲ್ಲಿ ಪ್ರಯಾಗರಾಜದ ಮೇಲೆ ಅಹಮದ್ ಅಲಿ ಬಂಗೂಸ್ ಆಕ್ರಮಣ ಮಾಡಿದಾಗ ಸುಮಾರು 50,000 ಸಾಧುಗಳು ಸೈನ್ಯವಾಗಿ ಅವರನ್ನು ಹಿಮ್ಮೆಟ್ಟಿಸಿದ್ರು. ಹೀಗೆ ಒಂದೆರಡಲ್ಲ, ಅನೇಕ ಬಾರಿ ನಾಗಸಾಧುಗಳು ನಮ್ಮ ಭಾರತೀಯ ರಾಜರಿಗೆ ಸಹಕರಿಸಿ ವಿದೇಶಿ ರಾಜರ ಆಕ್ರಮಣದ ವಿರುದ್ಧ ಹೋರಾಡಿದ್ದಾರೆ. ಆದರೆ ನಮಗೆ ಸ್ವತಂತ್ರ ಬಂದ ನಂತರ ಅವರ ಯುದ್ಧಗಳು ಮತ್ತು ತ್ಯಾಗಗಳನ್ನು ನೆನಪಲ್ಲಿಟ್ಟುಕೊಂಡಿದ್ದು ಬಹಳ ಕಡಿಮೆ ಸ್ನೇಹಿತರೆ. ಆದರೆ ಇಲ್ಲಿ ಸಾಧುಗಳಿಗೆ ಬೇಕಾಗಿರತಕ್ಕಂಥದ್ದು ಗುರುತಿಸಿಕೊಳ್ಳುವುದು ಅಲ್ಲ, ಧರ್ಮ ಮತ್ತು ಸನಾತನ ಸಂಸ್ಕೃತಿ. ಇದು ಸ್ನೇಹಿತರೆ, ಧರ್ಮ ಮತ್ತು ಸನಾತನ ಸಂಸ್ಕೃತಿಯನ್ನು ಕಾಪಾಡುವಲ್ಲಿ ನಾಗಸಾಧುಗಳ ಪಾತ್ರ. ಹರ ಹರ ಮಹಾದೇವ.